ಕೊರಟಗೆರೆ ತಾಲೂಕಿನ ಚಂದ್ರಯಾನದುರ್ಗ ಹೋಬಳಿಯ ಜಟ್ಟಿ ಅಗ್ರಹಾರ ಸರ್ವೆ ನಂಬರ್ ಮೂವತ್ತೈದು ಪ್ರದೇಶದ ನೂರ ಎಪ್ಪತ್ತೆರಡು ಎಕರೆ ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಮಣ್ಣು ಸಾಗಾಟ ನಡೆಯುತ್ತಿದೆ. ಜೆಸಿಬಿ ಹಾಗೂ ಟಿಪ್ಪರ್ಗಳ ಮೂಲಕ ಮಣ್ಣನ್ನು ಹೊರತೆಗೆಯಲಾಗುತ್ತಿದ್ದು, ಇದು ಹತ್ತಾರು ಲೇಔಟ್ಗಳ ನಿರ್ಮಾಣಕ್ಕೆ ಬಳಕೆಯಾಗುತ್ತಿದೆ. ಮನೆ, ರಸ್ತೆ ಹಾಗೂ ಕೈಗಾರಿಕಾ ನಿರ್ಮಾಣಗಳಿಗೆ ಅಗತ್ಯವಿರುವ ಮಣ್ಣನ್ನು ಲೂಟಿಕೋರರು ಹಣ ಮಾಡುವ ಸಾಧನವಾಗಿ ಬಳಸುತ್ತಿದ್ದಾರೆ. ದಿನನಿತ್ಯ ಸಾವಿರಾರು ರೂಪಾಯಿ ಮೌಲ್ಯದ ಐದರಿಂದ ಹತ್ತು ಸಾವಿರ ಲೋಡ್ ಮಣ್ಣು ಕಳವು ಆಗುತ್ತಿದೆ ಎಂಬ ಮಾಹಿತಿ ಲಭಿಸಿದೆ. ಈ ದಂಧೆಗೆ ಅಧಿಕಾರಿಗಳೇ ಬೆಂಬಲಿಸುತ್ತಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ. ಗೋಮಾಳದ ಫಲವತ್ತಾದ ಮಣ್ಣು ನಾಶವಾಗುತ್ತಿದ್ದು, ಅಡವಿಯ ಮರಗಳು ಕಣ್ಮರೆಯಾಗುತ್ತಿವೆ. ಇದರ ಹಿಂದೆ ಸ್ಥಳೀಯ ಪ್ರಭಾವಿಗಳು ಇವರ ಇರುವ ಶಂಕೆ ವ್ಯಕ್ತವಾಗಿದೆ. ಸರ್ಕಾರಕ್ಕೆ ರಾಯಲ್ಟಿ ರೂಪದಲ್ಲಿ ಬರಬೇಕಾದ ಆದಾಯವು ಈ ದಂಧೆಯಿಂದ ನಷ್ಟವಾಗಿದೆ. ಮಣ್ಣು ಗಣಿಗಾರಿಕೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅನುಮತಿ ಅಗತ್ಯವಿದ್ದರೂ ಯಾವುದೇ ಅನುಮತಿ ಇಲ್ಲದೆ ಅಕ್ರಮ ದಂಧೆ ನಡೆಯುತ್ತಿದೆ. ತಹಶೀಲ್ದಾರ್ ಮಂಜುನಾಥ್ ಅವರು ಸ್ಥಳ ಪರಿಶೀಲನೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಸರ್, ಜಂಪೇನಹಳ್ಳಿ ಕ್ರಾಸಲ್ಲಿ ಒಂದು ಮಣ್ಣನ್ನು ಒಡೆದಿರೋ ಬಗ್ಗೆ ನಿಮ್ಮ ಬಗ್ಗೆ ನಿಮ್ಮ ಗಮನಕ್ಕೆ ತಂದಿರ್ತೀವಿ ಸರ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಈಗ ಆಗಲೇ ಮಾಧ್ಯಮ ಮಿತ್ರರ ಮೂಲಕ ತಿಳಿದ ಮಾಹಿತಿ ಮೇರೆಗೆ ನಾನು ನಮ್ಮ ಕ- ಸಂಬಂಧಪಟ್ಟ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಆಡಳಿತಾಧಿಕಾರಿಗಳಿಗೆ ತಿಳಿಸಿದ್ದೆ. ಕೂಡಲೇ ಆ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಆ ಸಂದರ್ಭದಲ್ಲಿ ಯಾರು ಹೊಡಿತಾ ಇರೋದಿಲ್ಲ ಅಂತ ಮಾಹಿತಿ ಕೊಟ್ಟಿದ್ರು. ಈಗ ತಾವು ಹೇಳ್ದಂಗೆ ಅಲ್ಲಿ ಶೇಖರಣೆ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಕ್ರಮ ವಹಿಸೋದಕ್ಕೆ ಕೂಡಲೇ ಸೂಚನೆ ಕೊಡ್ತೀನಿ. ಅದೇ ನಿಟ್ಟಿನಲ್ಲಿ ಈಗ ತಾಲೂಕಿನಾದ್ಯಂತ ಆ, ಏನು ಮರಳು ಅಕ್ರಮ ಸಾಗಾಣಿಕೆ ನಿಷೇಧಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಪವಿಭಾಗಾಧಿಕಾರಿಗಳು ಮಧುಗಿರಿ ಉಪವಿಭಾಗರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಮರಳು ಆ, ಸಮಿತಿಯನ್ನ ಸಮಿತಿಯ ಸಭೆಯನ್ನ ಮಾಡಿದೀವಿ. ಆ, ಹಾಜರಿದ್ದ ಎಲ್ಲ ಆ, ತಾ- ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಆಗಿರ್ಬೋದು, ಮತ್ತೆ ಎಲ್ಲ ಮೈನ್ಸ್ ಇಲಾಖೆಯವರಾಗಿರ್ಬೋದು, ಅರಣ್ಯ ಇಲಾಖೆಯವರಾಗಿರ್ಬೋದು, ಎಲ್ಲ ಅಧಿಕಾರಿಗಳಿಗೆ ಸ- ಸಂಬಂಧಪಟ್ಟ ವ್ಯಾಪ್ತಿಯಲ್ಲಿ ಏನೇನು ಅಕ್ರಮ ಸಾಗಾಣಿಕೆಯನ್ನು ತಡೆಯೋದಕ್ಕೆ ಅಗತ್ಯ ಕ್ರಮ ವಹಿಸಬೇಕು ಅದನ್ನೆಲ್ಲನೂ ಕೂಡ ಈ ಸೂಚನೆ ಕೊಟ್ಟಿದ್ದೀವಿ. ಈ ನಿಟ್ಟಿನಲ್ಲಿ ಅಗತ್ಯ ಕ- ಕಾನೂನು ಕ್ರಮವನ್ನು ವಹಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಸರ್, ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ ಲೇಔಟಲ್ಲಿ ಮಣ್ಣು ಈಗಲೂ ಕೂಡ. ಅದ್ರ ಬಗ್ಗೆ ಹೆಂಗೆ ಕಾನೂನು ಕ್ರಮ ಕೈಗೊಳ್ಳೋದಾ ಸರ್ ಲೇಔಟಲ್ಲಿ?
ಈಗ ಅದನ್ನು ಕೂಡ ಈಗ ಸೂಚನೆ ಕೊಡ್ತೀನಿ. ಆ, ಸ್ಥಳ ತನಿಖೆ ಮಾಡಿ ಅಗತ್ಯ ಕ್ರಮ ವಹಿಸೋದಕ್ಕೆ ನಿರ್ದೇಶನ.